ಅದನ್ನ ತೆಗೆದ್ಬಿಡ್ರಿ, ಅದನ್ನು ಹಾಕಿ ಬಿಡಿ, ಅದು ಹಿಂದ್ಗಡೆ ಪೂರ್ತಿ ಬಿಡಿ. ಇದನ್ನು ನೀವು ಸ್ಟಾರ್ಟ್ ಮಾಡಿ. ಹೆಂಗೆ ಬರ್ತದೆ ಸರ್ ದಾರ?
ಹಾಂ, ಕರೆಕ್ಟಾಗಿ ಬರ್ತದೆ ಸರ್.
ನಿಮ್ಮ ಮಷೀನಲ್ಲಿ ಹಿಂಗೆ ಬರುತ್ತಾ?
ಇಲ್ಲ ಸರ್, ಈ ಥರ ಏನು ಬರ್ತದೆ ಸರ್, ಚೆನ್ನಾಗಿ ಬರ್ತದೆ ಸರ್.
ಹಾಂ,
ಇದು ನಮ್ಮ ಮಿಷಿನೇ ಬರ್ತಾರೆ ಸರ್, ಈ ಥರ ಮಸ್ತ್ ಬರ್ತದೆ ಸರ್ ಇದು.
ನೋಡ್ರಿ ಹೆಂಗೇನೆ. ಆಫ್ ಮಾಡಿ, ಆಫ್ ಮಾಡಿ,
ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಹೊಡಿಬೋದು ಸರ್ ಇದು.
ತಗೊಳ್ಳಿ ಅದು ಹೊರಗಡೆ ತಗೊಳ್ಳಿ ಅದನ್ನು, ತೊಗೊಂಬನ್ನಿ ಈ ಕಡೆ.
ಇಲ್ಲೆಲ್ಲಿ ಕಟ್ಟಾಗಿದೆ ಸರ್.
ಈ ಕ್ವಾಲಿಟಿ ಬಟ್ಟೆ, ಈ ಕ್ವಾಲಿಟಿ ವೇಸ್ಟ್ಗೆ ಏನು ಹೇಳ್ತೀರಾ ನೀವು ಇವಾಗ?
ಸರ್ ಫುಲ್ ಕ್ವಾಲಿಟಿ ಐತೆ ಸರ್ ಅದು. ಈ ಥರ ಇದೆ ಅಂದರೆ ಎಷ್ಟಾದರೂ ಮಾರ್ಕೆಟ್ ಮಾಡ್ಬೋದು ಸರ್ ಇದಕ್ಕೆ.
ಹಾಂ,
ಮಾರ್ಕೆಟ್ ಎಷ್ಟಾದರೂ ಮಾಡ್ಬೋದು ಸರ್, ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗತ್ತೆ. ಆಮೇಲೆ ನಮಗೂ ಎಷ್ಟಾದರೂ ಹೊಡಿಬೋದಲ್ಲ ಸರ್.
ಹ್ಞೂ
ಮೂವತ್ತು ಕೆ ಜಿ ಹೊಡಿಯೋದು ನಲ್ವತ್ತು ಕೆ ಜಿ ಹೊಡಿಬೋದು ಸರ್.
ನೋಡಿ ಹೆಂಗಿದೆ ನೋಡಿ ಅದು ಕ್ಲಾತ್ ಹೆಂಗಿದೆ.
ಅದೇ ಸರ್, ಎಲ್ಲೆಲ್ಲಿ ಕಟ್ಟೈತೆ ಸರ್, ಎಷ್ಟು ಲಾಂಗ್ ಬರ್ತೈತೆ ಇನ್ನು. ಹ್ಞೂ ಸರ್.
ಹ್ಞೂ ತೊಗೊಂಬನ್ನಿ ಸರ್.
ಹ್ಞೂ
ಈಗ ನೀವು ಮಷಿನ್ ತೊಗೊಂಡಿದ್ದೀರಲ್ವಾ, ಎಲ್ಲಿ ತೊಗೊಂಬಂದಿರಿ ಮಷೀನು?
ಹಾಂ ಸರ್. ಯಾರು ದಾ ಬೆಂಗಳೂರು ಸರ್, ಇನ್ನೂ ಸರ್.
ಎಲ್ಲಿ? ಬೆಂಗಳೂರು.
ಹ್ಞೂ ಸರ್, ಬೆಂಗಳೂರಲ್ಲಿ.
ಯಾರ ಹತ್ರ ಅನ್ನೋದು ಬೇಡ ನಮಗೆ.
ಹಾಂ ಸರ್, ಸರ್
ಹೆಂಗಿದೆ ಆ ಮಷಿನ್ಗೂ ಈ ಮಷಿನ್ಗೂ ಏನು ಡಿಫ್ರೆಂಟ್ ಇದೆ?
ಭಾಳ ಲಾಂಗ್ ಡಿಫ್ರೆನ್ಸ್ ಐತೆ ಸರ್.
ಏನೇನು ಡಿಫ್ರೆಂಟ್, ನೀವು ಏನೇನು ಡಿಫ್ರೆಂಟ್ ನೋಡಿದಿರಿ?
ಎಲ್ಲ ಎ ಟು ಜೆಡ್ ಮೆಕ್ಯಾನಿಸಮ್ ಎಲ್ಲ ಡಿಫ್ರೆಂಟ್ ಐತೆ ಸರ್.
ಹ್ಞೂ
ಇದು ರೋಲು ಚೇಂಜ್ ಐತೆ ಸರ್.
ಹ್ಞೂ
ಈ ರಬ್ಬರ್ ರೋಲು ಚೇಂಜ್ ಇದೆ ಸರ್.
ಓಕೆ.
ಈ ಮಾಡಲು ಇದು ಇದು ಇಲ್ಲ ಸರ್, ಇದು ಕಮ್ಮಿ ಐತೆ ಸರ್, ಇದು ಸಣ್ಣದೈತೆ ಸರ್ ಇದು.
ಹಾಂ,
ಈ ಥರ ಡಬಲ್ ರೋಡ್ ಇಲ್ಲ, ಡೋರ್ ಇಲ್ಲ ಸರ್, ಸಿಂಗಲ್ ಡೋರು.
ಹ್ಞೂ ಲಾಂಗ್ ಐತೆ.
ಅಲ್ಲಿಂದ ಲಾಂಗ್ ಐತೆ ಸರ್ ಇದು. ಹಾಂ, ಲಾಂಗ್ ಐತೆ ಸರ್ ಇದು.
ಓಕೆ.
ಹಿಂಗೆ ಸೆನ್ಸರ್ ಇಲ್ಲ ಸರ್ ಅದಕ್ಕೆ, ಸೆನ್ಸರ್ ಇಲ್ಲ ಸರ್, ಹಿಂಗೆ ಹೊಡಿಬೋದು ಸರ್.
ಹಾಂ, ಓಕೆ. ಆ ಮಷಿನಲ್ಲಿ ತೆಗ್ದಿರೋ ಬಟ್ಟೆ ಕ್ವಾಲಿಟಿಗೂ ಇದ್ರಲ್ಲಿ ತೆಗ್ದಿರೋ ಬಟ್ಟೆ ಕ್ವಾಲಿಟಿಗೂ ಏನು ನಿಮ್ಗೇನು ಕಾಣಿಸ್ತಾ ಇದೆ ಇದರಲ್ಲಿ?
ಹಾಂ, ಅಲ್ಲ, ಅದು ವೇಸ್ಟ್ ಅಂದರೆ ವೇಸ್ಟ್ ಆಗತ್ತೆ ಸರ್ ಅದು.
ಹ್ಞೂ
ಇದು ವೇಸ್ಟಿಗೆ ಪರವಾಗಿಲ್ಲ ಸರ್, ಇದು ಮಾಲ್ ಮಾಲ್ ಹೇಳ್ಬೋದು ಸರ್ ಅದಕ್ಕೆ. ಅದಕ್ಕೆ ಆ ವೇಸ್ಟನ್ನು ಪರಲ್ಲ ಸರ್, ಯಾರು ತಗೊಳಲ್ಲ ಸರ್ ಭಾಳ ತುಂಡು ತುಂಡು ಪೀಸ್ ಪೀಸ್ ಆಗೈತೆ ಸರ್.
<laughs> ಅಲ್ಲ, ಈಗ ನಿಮ್ಮ ನೀವು ಒಬ್ಬರು ಮಷಿನ ತೊಗೊಂಡಿದ್ದೀರಾ, ಯೂಸ್ ಮಾಡಿದ್ದೀರಾ, ಎಷ್ಟು ದಿನದಿಂದ ತೊಗೊಂಡಿದ್ದೀರಾ?
ಹಾಂ ಸರ್. ಹ್ಞೂ ಸರ್. ನಾಲ್ಕು ತಿಂಗಳ ಸರ್ ತಗೊಂಡು.
ನಾಲ್ಕು ತಿಂಗಳಾಯಿತು.
ಹ್ಞೂ ಸರ್.
ನಿಮ್ಮ ನೀವು ತೊಗೊಂಡಿದ್ದ ಮಷಿನ್ಗೂ ಇಲ್ಲಿ ನಾನು ಮಾಡ್ತಾರೋ ಮಷಿನ್ಗೂ ಎಷ್ಟು ಡಿಫ್ರೆಂಟ್ ಇದೆ, ಏನು ಡಿಫ್ರೆಂಟ್ ಇದೆ ಕ್ವಾಲಿಟಿನಲ್ಲಾಗಲಿ ಇನ್ನೊಂದ್ರಾಗೆ ಆಗಲಿ, ನೀವೇನು ನೋಡಿದ್ರೆ ಅದು ಹೇಳಿ.
ಹ್ಞೂ ಹ್ಞೂ ಸರ್. ಎಲ್ಲದ್ರಾಗೂ ಡಿಫ್ರೆಂಟ್ ಐತೆ ಸರ್.
ಹ್ಞೂ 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 ಹ್ಞೂ
ಯಾವ್ದ್ರಾಗೂ ಅನ್ನೋದನ್ನು ಸರ್, ಎಲ್ಲದ್ರಾಗೂ ಡಿಫ್ರೆಂಟ್ ಐತೆ ಸರ್. ರೋಲು ರಬ್ಬರ್ ರೋಲು ಸರ್, ಡ್ರಮ್ಮು ಚೇಂಜ್ ಐತೆ ಸರ್. ಇದು ಬಾಡಿನೂ ಚೇಂಜ್ ಐತೆ ಸರ್.
ಹ್ಞೂ
ಇದು ಡೋರು ಎಲ್ಲ ಚೇಂಜ್ ಐತೆ ಸರ್.
ಹ್ಞೂ
ಆಮೇಲೆ ಕ್ವಾಲಿಟಿನೂ ಇದು ಈ ಥರ ಕ್ವಾಲಿಟಿ ಬರಲ್ಲ ಸರ್. ಅದು ಬರಲ್ಲ ಸರ್, ತುಂಬ ತುಂಬ ಕ್ವಾಲಿಟಿ ಸರ್.
ಬರೋದಿಲ್ಲಲ್ಲ. ಮೇಯ್ನ್ ಬೇಕಾಗಿರೋದು ಕ್ವಾಲಿಟಿ.
ಹ್ಞೂ ಸರ್. ಈ ಥರ ಲಾಂಗ್ ಬಟ್ಟೆ ನೋಡೇ ಇಲ್ಲ ಸರ್ ನಾನು ಒಂದು ಒಂದು ಹ್ಞೂ ಸರ್.
ಇದು ವೇಸ್ಟ್ ಲಾಂಗ್ ಬಟ್ಟೆ ಬಿಡಿ, ಅದು ವೇಸ್ಟ್ ನೀವು ತೆಗ್ದಿದ್ರಲ್ಲ, ಇದ್ರದ್ದು ಪ್ರೊಡಕ್ಷನ್ ಕ್ವಾಲಿಟಿ ಹೆಂಗಿದೆ ನೋಡಿ.
ಹ್ಞೂ ಸರ್. ಚೆನ್ನಾಗೈತೆ ಸರ್ ಅದು.
ಹ್ಞೂ
ಭಾಳ ಸ್ಪನ್ ಸ್ಪನ್ ಥರ ಇದ್ದಂಗೆ ಸರ್. ಎಲ್ಲೆಲ್ಲಿ ಕಟ್ಟಾಗಿದೆ ಸರ್.
ಎಲ್ಲೂ ಕಟ್ಟಾಗೋದಿಲ್ಲಲ್ಲ.
ಚೆನ್ನಾಗಿದೆ ಸರ್. ಹ್ಞೂ ಸರ್, ಎಲ್ಲೆಲ್ಲಿ ಕಟ್ಟಾಗಿದೆ ಸರ್. ನೋಡಿದ್ವಿ ಸರ್ ನಾವು ಇಲ್ಲಿ ನೋಡಿವಲ್ಲ, ಎಲ್ಲೆಲ್ಲಿ ಕಟ್ಟಾಗಿದೆ ಸರ್. ಚೆನ್ನಾಗಿದೆ ಸರ್.
ಈ ಥರ ಮಷಿನ್ ಮಾಡಬೇಕು ಅಂತಂದರೆ ಎಷ್ಟು ಕಷ್ಟ ಬೀಳಬೇಕು ನೋಡಿ.
ಹೌದು ಸರ್, ಅದು ಕಷ್ಟ ಸರ್ ಅದು.
ಹಾಂ, ಪ್ರೈಸ್ ಜಾಸ್ತಿ ಇದೆ ಅವ್ರ ಅವ್ರದ್ಕೂ ಇದಕ್ಕೂ ಪ್ರೈಸ್ ಜಾಸ್ತಿ ಇದೆ.
ಅದಕ್ಕೆ ಸರ್ ನಾವು ಪ್ರೈಸ್ ಜಾಸ್ತಿ ಇರಲಿ ಸರ್, ಅದು ಪ್ರೈಸ್ ಜಾಸ್ತಿ ಪ್ರಶ್ನೆ ಬರಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೆ ಅದು ನಾವು ತಗೊಂಡು ಹೋದ್ಮೇಲೆ ಕಮ್ಮಿ ಆದರೂ ಮಾಡಲೇಬೇಕು, ದೊಡ್ಡದಾದರೂ ಮಾಡಲೇಬೇಕು ಸರ್. ಪ್ರೈಸ್ ಜಾಸ್ತಿ ಆದರೂ ಮಾಡಲೇಬೇಕು ಸರ್.
ಮಾಡಲೇಬೇಕಲ್ಲ, ಹೌದಲ್ಲ?
ಆದರೆ ಲಾಭ ದುಡ್ಕಂದ್ರೆ ಅಲ್ಲೇ ಬಂತಲ್ಲ ಸರ್.
ಹೌದು.
ಈಗ ಅಲ್ಲಿ ನಾವು ಹೋಗಿ ನಾಲ್ಕು ತಿಂಗಳ ಬಂಡವಾಳಕ್ಕೆ ಮ ಕುಂತ್ಕೊಂಡ್ವಿ ಸರ್.
ಹ್ಞೂ
ಅದು ನಮ್ಗೆ ಏನು ಉಪಯೋಗ ಆಯಿತು? ಈಗ ಇದರಿಂದ ಬಂತ ಈಗ ಪ್ರೈಸ್ ಜಾಸ್ತಿ ಆಯ್ತು ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ಆಯ್ತು ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ಆಗೋದು ಪ್ರಶ್ನೆ ಬರಲ್ಲ.
ಹ್ಞೂ ಹ್ಞೂ
ಈ ಮೂರು ತಿಂಗಳಿಗೆ, ಒಂದೇ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ದುಡಿಬೋದಲ್ಲ ಸರ್.
ದುಡಿ ಬದಿತ್ತಲ್ವ?
ಹೌದು ಸರ್. ಮತ್ತು ಈಗ ನಾಲ್ಕು ತಿಂಗಳು ಸುಮ್ಮನೆ ಬಂಡವಾಳ ಹಾಕಿ ಕುಂತ್ಕೊಂಡಿವಿ ಸರ್.
ಹ್ಞೂ
ಏನು ಉಪಯೋಗ ಇಲ್ದಂಗೆ ಆತಲ್ಲ ಈಗ. ಅದ್ರ ಬಡ್ಡಿ ಏನೋ ನಮ್ಮದು ಇದ್ರದ್ದು ಏನೋ ಅಂತ ಭಾಳ ಕಷ್ಟ ಸರ್. ಎಲ್ಲ ವೇಸ್ಟೇ ಸರ್.
ಇವಾಗ ಸರ್, ಇದು ನೀವು ಎಲ್ಲಿಂದ ಬಂದಿದ್ರಿ ಅಂತಂದಿದ್ದು?
ದಾವಣಗೆರೆ ಹತ್ರ ಲೋಕಿಕೆರೆ ಸರ್.
ದಾವಣಗೆರೆ ಹತ್ರ ಲೋಕಿಕೆರೆ.
ಹ್ಞೂ ಅಣ್ಣಪ್ಪ ಸರ್.
ಸರ್, ತಮ್ಮ ಹೆಸರು?
ಹ್ಞೂ ಸರ್.
ಅಣ್ಣಪ್ಪ ಅಂತೇಳಿ. ಓಕೆ. ಈಗ ನೀವು ದಾವಣಗೆರೆ ಹತ್ರ ಒಂದು ದಾವಣಗೆರೆಯಿಂದ ಹೋಗಿ ಬೆಂಗಳೂರಿನಲ್ಲಿ ಮಷಿನ್ ತೊಗೊಂಡು ಹೋಗಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಅದರಲ್ಲಿ ಸ್ವಲ್ಪ ಸಮಸ್ಯೆ ಸಮಸ್ಯೆ ಏನು ಅಂತಂದರೆ
ಎ ಟು ಜೆಡ್ಡು ಸಮಸ್ಯೆ ಸರ್.
ಕ್ವಾಲಿಟಿ ಬರ್ತಾಯಿಲ್ಲ.
ಕ್ವಾಲಿಟಿನೂ ಇಲ್ಲ, ಬಟ್ಟೆನೂ ಕ್ವಾಲಿಟಿ ಇಲ್ಲ ಸರ್.
ಹ್ಞೂ
ಬಟ್ಟೆನೂ ಮೇನ್ ಇದಿಲ್ಲ ಸರ್. ಲಾಂಗ್ ಇಲ್ಲ ಸರ್ ಬಟ್ಟೆಗಳು ಎಲ್ಲ ಸಣ್ಣ ಸಣ್ಣ ಇಷ್ಟು ಪೀಸಸ್ ಎಲ್ಲ ಅಂತ ಲಾಂಗ್ ಬಟ್ಟೆ ಇಲ್ಲ.
ಹ್ಞೂ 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 ಹ್ಞೂ
ಈ ಕ್ವಾಲಿಟಿ ಈ ಥರನೂ ಬರಲ್ಲ ಸರ್ ಅದು.
ಓಕೆ.
ಹ್ಞೂ ಎಲ್ಲ ಮೆಕ್ಯಾನಿಸಮ್ ಎಲ್ಲ ಏಸು ಚೇಂಜಸ್ ಎಲ್ಲ. ಹ್ಞೂ ಎಲ್ಲ ಚೇಂಜ್ ಚೇಂಜಸ್ ಚೇಂಜಸ್
ಮೆಕ್ಯಾನಿಸಮ್ ಟೋಟಲ್ ಚೇಂಜ್ ಅಲ್ಲ. ಇಲ್ಲಿ ನೋಡಿ, ನಿಮಗೆ ಇವಾಗ ಇದರಲ್ಲಿ ಯಾವ ಥರ ಸಿಸ್ಟಮ್ ಇದೆ ಅಂದರೆ, ರೋಲರ್ ಏನಾರ ರಬ್ಬರ್ ರೋಲರ್ ಏನಾರ ಡ್ಯಾಮೇಜ್ ಆಯಿತು ಅಂತಂದರೆ ನೀವು ಸಿಂಪಲ್ ಏನು ಮಾಡಬೇಕಾಗಿಲ್ಲ.
ಹ್ಞೂ ಇದು ರೋಲು ರಬ್ಬರ್ ರೋಲ್ ಸರ್. ಇದು ಕೆಳಗಿದೆ ಸರ್. ಹ್ಞೂ ಸರ್. ಹ್ಞೂ ಸರ್.
ಈ ಕ್ಯಾಪ್ ಕೊಟ್ಟಿದ್ವಿ ನೋಡಿ, ಈ ಕ್ಯಾಪ್ನ ತೆಗೀರಿ, ಈ ಕ್ಯಾಪ್ನ ತೆಗೀರಿ, ರಬ್ಬರ್ ರೋಲರ್ ಹಂಗೆ ಮೇಲೆ ಬರುತ್ತೆ.
ಹ್ಞೂ ಸರ್. ಹ್ಞೂ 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 ಸರ್. ಹ್ಞೂ ಸರ್. ಹ್ಞೂ ಸರ್.
ಹೊಸ ರಬ್ಬರ್ ರೋಲರ್ ಹಾಕ್ಕೊಳ್ಳಿ, ಈ ಕ್ಯಾಪ್ ಹಾಕ್ಕೊಂಡು ಫಿಟ್ ಮಾಡ್ಕೊಳ್ಳಿ, ಮುಗಿದೋಯ್ತು.
ಹ್ಞೂ ಸರ್. ಹೌದು ಸರ್. ಹಾಂ, ಅದು ಸಿಗ್ತಲ್ಲ.
ಮೆಕ್ಯಾನಿಕ್ ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ.
ಹೌದು ಸರ್.
ನೋಡಿ, ಇದು ಅಷ್ಟೇ, ಇದು ಅಷ್ಟೇ.
ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಹ್ಞೂ
ಹಾಂ, ಅದನ್ನು ತೆಗೆದು ಹೊಸದು ಕ್ಯಾಪ್ ಹಾಕ್ಕೊಂಡ್ರೆ ಮುಗಿದೋಯ್ತು ನಿಮ್ಮ ಕೆಲಸ.
ಅದೇ ಸರ್. ಹ್ಞೂ ಅಲ್ಲ, ಆ ಮಿಷಿನ್ನಾಗ ಸರ್ ಸ್ಟೀಲ್ ರಾಡ್ ಮೇಲಿತ್ತೆ, ರಬ್ಬರ್ ರೋಲ್ ಕೆಳಗೈತೆ ಸರ್.
ಹ್ಞೂ, ಕೆಳಗಿದೆ.
ಹ್ಞೂ ಸರ್.
ಅದರಲ್ಲಿ ಏನು ಸಮಸ್ಯೆ?
ಅದು ರಬ್ಬರ್ ರೋಲ್ ಹಿಡಿಯುತ್ತೆ ಸರ್ ಅದು. ಹ್ಞೂ, ಹಿಡಿಯುತ್ತೆ ಸರ್ ಅದು.
ಹಿಡಿತೈತಲ್ಲ?
ಹ್ಞೂ
ಹಾಂ, ಅದೇ ಥರ ಇವಾಗ ರೋಲರ್ಗೆ ಏನಾದ್ರು ಸುತ್ತಾಕು ಅಂತಂದರೆ ಅದನ್ನ ನೀವು ಚಾಕು ತಗೊಂಡು ಕಟ್ ಮಾಡಬೇಕು.
ಹ್ಞೂ ಸರ್. ಹ್ಞೂ, ಕಟ್ ಮಾಡ್ಬೇಕು ಸರ್ ಅದನ್ನ.
ಅದು ನಿಮಗೆ ಕಾಣಿಸೋದೇ ಇಲ್ಲ.
ಕಾಣಿಸುತ್ತಲ್ಲ ಸರ್ ಅದು.
ನೀವು ಚಾಕುನ ರಬ್ಬರ್ ರೋಲರ್ಗೆ ಹಾಕ್ಬಿಡ್ತೀರಾ.
ಹ್ಞೂ ಸರ್, ಚಾಕ್ ಆಗತ್ತೆ ಸರ್.
ನಾವು ಆ ಉದ್ದೇಶಕ್ಕೆ ರಬ್ಬರ್ ರೋಲರ್ನ ಮೇಲ್ಗಡೆ ಹಾಕಿದ್ದೀವಿ.
ಮೇಲ್ಗಡೆ ಸರ್. ಹಾಂ ಸರ್.
ಬೈ ಚಾನ್ಸ್ ಮಿಸ್ಟೇಕಾಗಿ ಸುತ್ಕೊಂಡ್ರೂ ಸಹ ಕಾಣಿಸುತ್ತೆ,
ಹ್ಞೂ ಸರ್, ಕಾಣುತ್ತೆ ಸರ್ ಇದು. ಹ್ಞೂ, ಆದರೆ ಕಾಣಿಸಲ್ಲ ಸರ್, ಕೆಳಗಿರ್ತೈತಲ್ಲ ಸರ್. ಹ್ಞೂ ಸರ್, ಕಾಣಿಸಲ್ಲ.
ಕೆಳಗಿರ್ತೈತೆ. ಇದ್ರಾಗ ಇವಾಗ ನೀವೆಷ್ಟು ಬಟ್ಟೆ ಕೊಟ್ಟಿದ್ದೀರಾ, ಇದ್ರಾಗ ಎಲ್ಲಾರ ಸುತ್ಕೊಂತ?
ಇಲ್ಲ ಸರ್, ಕಟ್ ಕೊಟ್ಟು ಕಟ್ಕೊಂಡಿಲ್ಲ ಸರ್, ಎಲ್ಲಿ ಸುತ್ಕೊಂಡಿಲ್ಲ ಸರ್.
ಹ್ಞೂ, ಎಲ್ಲೂ ಸುತ್ಕೊಳೋದಿಲ್ಲ.
ಹೌದೌದು ಸರ್.
ನೀವು ಎಷ್ಟಾದ್ರೂ ರಿವರ್ಸ್ ಫಾರ್ವರ್ಡ್ ಏನು ಬೇಕಾದ್ರೂ ಹೊಡ್ಕೊಳ್ಳಿ, ಮಷೀನಲ್ಲಿ ಏನಾರ ಒಂದು ಪಾಯಿಂಟು ಚೇಂಜಸ್ ಆಗಲ್ಲ ಇದರಲ್ಲಿ.
ಹೌದು ಸರ್. ಅದು ಏನು ಚೇಂಜ್ ಆಗಿಲ್ಲ ಸರ್.
ಹಾಂ,
ಹ್ಞೂ ಸರ್. ಆಮೇಲೆ ಡ್ರಮ್ಮು ಚೇಂಜ್ ಆಯ್ತು ಸರ್ ಇದು.
ಡ್ರಮ್ ಚೇಂಜ್ ಇದೆಯಲ್ಲ?
ಡ್ರಮ್ಮು ಹ್ಞೂ ಡ್ರಮ್ಮು ಭಾಳ ಚೇಂಜ್ ಆಯ್ತು ಸರ್. ಇದಕ್ಕೂ ಅದಕ್ಕೂ ಲಾಂಗ್ ಡಿಫ್ರೆನ್ಸ್ ಸರ್.
ಹ್ಞೂ ಹ್ಞೂ ಲಾಂಗ್ ಬರ್ತೈತೆ.
ಅದು ಸಣ್ಣ ಮುಳ್ಳು ಬರ್ತದೆ ಸರ್, ಇದು ಲಾಂಗ್ ಬರ್ತವೆ ಸರ್, ದೊಡ್ಡ ಬರ್ತವೆ ಸರ್. ಹ್ಞೂ ಸರ್.
ಇಷ್ಟೆಲ್ಲ ಚೇಂಜಸ್ ಇದೆ ಅಲ್ವಾ?
ಹ್ಞೂ ಸರ್, ಭಾಳ ಚೇಂಜ್.
ಕ್ವಾಲಿಟಿ ಅಂತಂದಮೇಲೆ ಮಷಿನ್ ಕ್ವಾಲಿಟಿ ಅಂದರೆ ಕ್ವಾಲಿಟಿ ಥರನೇ ಇರಬೇಕು.
ಆಮೇಲೆ ಸೆನ್ಸರ್ ಸರ್ ಇದಾಗ ಅದರ ಸೆನ್ಸರ್ ಇಲ್ಲ.
ಹ್ಞೂ, ಸೆನ್ಸರ್ ಇಲ್ಲ,
ಹ್ಞೂ ಸರ್. ಯಾರು ಬಂದರೂ ಅದು ಆನ್ ಮಾಡಿ ಅಂದ್ಕೊಂಡು ರನ್ನಿಂಗ್ ಆಗಿಬಿಡ್ತದೆ ಸರ್ ಅದು.
ರನ್ನಿಂಗ್ ಆಗಿಬಿಡುತ್ತೆ ಅದು.
ಹಾಂ, ರನ್ನಿಂಗ್ ಆಗಿಬಿಡ್ತದೆ ಸರ್ ಅದು.
ಓಕೆ,
ಹ್ಞೂ ಸರ್.
ಇನ್ನೇನೋ ಸರ್ ಡಿಫ್ರೆಂಟ್ ನೋಡಿದ್ರಿ ಇದರಲ್ಲಿ?
ಅದೇ ಸರ್, ಭಾಳ ಡಿಫ್ರೆನ್ಸ್ ಐತೆ ಇದು ಕ್ವಾಲಿಟಿ ನಿಮ್ಮೇನು.
ನೋಡಿ, ಇದು ಬಟ್ಟೆ ದಾರ ವೇಸ್ಟ್ ಅಂತಂದರೆ ಈ ಕ್ವಾಲಿಟಿ ಬರಬೇಕಿದು.
ಹ್ಞೂ ಸರ್. ಹ್ಞೂ ಸರ್, ಲಾಂಗ್ ಬರ್ತದೆ ಸರ್ ಅದು. ಎಲ್ಲೆಲ್ಲಿ ಕಟ್ಟಾಗಿದೆ ಸರ್ ಅದು.
ಎಲ್ಲರೂ ಒಂದು ಪೀಸ್ ಪುಡಿ ಬರುತ್ತಾ, ಧೂಳು ಬರುತ್ತಾ?
ಎಲ್ಲಿ ಎಲ್ಲಿ ಕಟ್ಟಾಗಿದೆ ಸರ್? ಹ್ಞೂ ಸರ್. ಇಲ್ಲ ಸರ್, ಧೂಳು ಇಲ್ಲ, ಪುಡಿನೂ ಇಲ್ಲ ಸರ್.
ನೋಡಿ, ಚೆಕ್ ಮಾಡಿ ಕೊಡೋರಿ, ಅದು ಎಷ್ಟು ಕೊಡುತ್ತೀರೋ ಕೊಡೋಕೊಳ್ಳಿ ಅದನ್ನು.
ಇಲ್ಲ ಸರ್, ಏನಿಲ್ಲ ಸರ್, ಪುಡಿನೂ ಇಲ್ಲ, ಧೂಳು ಇಲ್ಲ ಸರ್. ಲಾಂಗ್ ಏಕ್ ಒಂದೇ ಬಟ್ಟೆ ಸರ್ ಇದು. ಕ್ವಾಲಿಟಿ.
ಸ್ನೇಹಿತರೆ ನಮಸ್ತೆ.
ಹ್ಞೂ ಸರ್.
ನೋಡಿ, ಇವರು ದಾವಣಗೆರೆಯಿಂದ ಬಂದಿದ್ದಾರೆ ಸರ್.
ನಮಸ್ಕಾರ ಸರ್. ಹ್ಞೂ ಸರ್.
ಸರ್, ನಾವು ತಮ್ಮ ಹೆಸರು ಏನೇನು ಏನಂತಂದ್ರಿ?
ಹ್ಞೂ ಸರ್. ನಾವು ಅಣ್ಣಪ್ಪ ಸರ್, ನಮ್ಮ ಸರ್.
ಅಣ್ಣಪ್ಪ ಅಂತೇಳಿ ದಾವಣಗೆರೆಯಿಂದ ಬಂದಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಅವ್ರ ಜೊತೆ ಒಬ್ಬರು ಸ್ನೇಹಿತರು ಬಂದಿದ್ದಾರೆ ನೋಡಿ, ಅಲ್ಲಿ ಕೂತಿದ್ದಾರೆ ತೋರ್.
ಹ್ಞೂ ಸರ್. ಹ್ಞೂ ಸರ್.
ಸರ್ ನಮಸ್ತೆ.
ಹ್ಞೂ ಹ್ಞೂ
ಆಯ್ತು.
ಸರ್ ತಮ್ಮ ಹೆಸರು?
ಯೋಗೀಶ್.
ಯೋಗೇಶ್ ಅಂತ, ದಾವಣಗೆರೆಯಿಂದ.
ಹ್ಞೂ ಸರ್.
ಓಕೆ, ಇಬ್ಬರು ಜೊತೆಲಿ ಬಂದಿದ್ದೀರಾ ಸರ್.
ಹ್ಞೂ ಸರ್, ಇಬ್ಬರು ಬರ್ತಿದ್ದೀವಿ ಸರ್.
ಬಂದಿದ್ದ ಕಾರಣ?
ಸರ್, ಅದೇ ಮಿಷಿನ್ ಸರ್ ಅದು.
ಮಿಷಿನ್ ಸ್ವಲ್ಪ ವೇಸ್ಟ್ ನೋಡ್ಕೊಂಬರ್ಬೇಕು, ಮಿಷಿನ್ ನೋಡ್ಬೇಕಂತ.
ಹಾಂ, ಓಕೆ, ನೀವು ನೋಡಿದ್ದೇನು ಇಲ್ಲಿ?
ಮಿಷಿನ್ ಎಲ್ಲ ಈಗೆಲ್ಲ ಮಾಡಿಫೈ ಚೆನ್ನಾಗಿದೆ.
ಹ್ಞೂ
ಅವರು ಇಲ್ಲಿ ಇದೆ, ಒಂದು ಆರು ತಗೊಂಡವ್ರ ಮಿಷಿನ್ ಥರದ್ದು ಇಲ್ಲೊಂದು ಇದೆ.
ಹ್ಞೂ
ಹ್ಞೂ ಸರ್.
ಅದಕ್ಕೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಇದೆ ಅದರಲ್ಲಿ.
ಡಿಫ್ರೆನ್ಸ್ ಐತಿ.
ಡಿಫ್ರೆಂಟ್ ಇದೆಯಲ್ಲ, ಎಷ್ಟು ಡಿಫ್ರೆಂಟ್ ನೀವು ನೋಡಿದ್ರಲ್ವಾ?
ಹ್ಞೂ ಸರ್. ಹ್ಞೂ ಸರ್.
ಈ ಮಷಿನ್ಗೂ ಆ ಮಷಿನ್ಗೂ ಎಷ್ಟು ಡಿಫ್ರೆಂಟ್ ನೋಡಿದ್ರಲ್ವಾ?
ಹಾಂ, ಭಾಳ ಡಿಫ್ರೆನ್ಸ್. ಹ್ಞೂ ಸರ್.
ಹ್ಞೂ
ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಲಾಂಗ್ ಡಿಫ್ರೆನ್ಸ್ ಐತೆ ಸರ್ ಅದಕ್ಕೆ ಇದಕ್ಕೆ.
ಯಾಕಂದರೆ ಈ ಥರ ಈ ಮಾಡಲ್ ಮಿಷನಲ್ಲಿ ಕ್ಲಾತ್ ಕಟ್ ಆಗುತ್ತಂತೆ,
ಹ್ಞೂ
ಹ್ಞೂ
ಇದರಲ್ಲಿ ಕಟ್ ಆಗ್ತಿಲ್ಲ,
ಹ್ಞೂ
ಹ್ಞೂ ಸರ್.
ಚೆನ್ನಾಗಿ ಬರ್ತಾ ಇದೆ.
ನೋಡಿ, ಇದು ಸ್ನೇಹಿತರೆ ಹಿಂಗಿದೆ ನೋಡಿ.
ಹ್ಞೂ ಸರ್.
ಹಾಂ,
ಯಾರಿಗಾದ್ರೂ ನಾನು ಮಾಡಿರೋ ಮಷಿನ್ ಸರಿ ಇಲ್ಲ ಅಂತ ಯಾರಿಗಾದ್ರು ಡೌಟ್ ಇದ್ರೆ ಬನ್ನಿ ಡೈರೆಕ್ಟಾಗಿ.
ಹ್ಞೂ, ಹೌದು, ನಿಜ,
ಆಯ್ತು ಸರ್.
ಕರೆಕ್ಟ್ ಅಲ್ಲ?
ಹೌದು, ಕರೆಕ್ಟ್ ಸರ್.
ಕರೆಕ್ಟ್ ಕರೆಕ್ಟ್
ಚಾಲೆಂಜ್ ಮಾಡಿ ಹೇಳ್ಬೋದಲ್ವಾ ಸರ್?
ಚಾಯ್ನ್ ಮಾಡಿರ್ಬೋದು.
ಹೌದು ಸರ್, ಚಾಲೆಂಜ್ ಮಾಡ್ಬೋದು ಸರ್.
ಹ್ಞೂ,
ಹ್ಞೂ, ಬಟ್ಟೆನೂ ಮೇನ್ ಸರ, ಬಟ್ಟೆನೂ ಲಾಂಗ್ ಬಟ್ಟೆನೂ ಬ ಚೆನ್ನಾಗೈತೆ ಸರ್.
ಬಟ್ಟೆನೂ ಮೇಯ್ನು, ಬಟ್ಟೆ ಮೇಯ್ನು ನೋಡಿ.
ಬಟ್ಟೆ ಭಾಳ ಚೆನ್ನಾಗೈತೆ ಸರ್ ನಿಮ್ಮದು ಸರ್. ಲಾಂಗ್ ಬಟ್ಟೆ ಸರ್ ಅದು ಚೆನ್ನಾಗೈತೆ ಸರ್ ಅದು. ಈ ಥರ ಬಟ್ಟೆ ಒಂದು ಇದರಲ್ಲಿ ಸರ್ ಇಲ್ಲಿ.
ಹ್ಞೂ ಬಾರಿ ಇಷ್ಟೇ ಸರ್ ಬಟ್ಟೆ ಬಟ್ಟೆ ಮತ್ತೆ.
ಯಾವ ಥರ ತೊಗೊಳ್ಳಿ, ಯಾವ ಮೂಟೆಯಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ.
ಹೌದೌದು,
ಅದು ಲಾಂಗ್ ಬಟ್ಟೆ ಮಿನಿಮಮ್ ಅಂದ್ರೂ ಇಷ್ಟುದ್ದ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಇಷ್ಟೇ ಇದೆ ಸರ್. ಒಂದು ಅಡಿ ಒಂದೂವರೆ ಅಡಿ ಬರ್ತದೆ ಸರ್.
ಇದು
ಹ್ಞೂ ಸರ್.
ಬಟ್ಟೆ ಕ್ಲಾತ್ ಕ್ವಾಲಿಟಿ ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್, ಕ್ವಾಲಿಟಿ ಕೂಡ ಚೆನ್ನಾಗಿದೆ ಸರ್, ಕ್ವಾಲಿಟಿನೂ ಚೆನ್ನಾಗಿದೆ ಸರ್. ಬನಿಯನ್ ಕ್ಲಾತ್ ಅಂದರೆ ಇದೆ ಸರ್, ಬನಿಯನ್ ಕ್ಲಾತ್ ಅಂದರೆ ಇದೆ ಸರ್.
ಹಿಂಗಿರ್ಬೇಕಲ್ಲ ಬನ್ನಿ ಕ್ಲಾತ್ ಅಂದರೆ.
ಬನಿಯನ್ ಕ್ಲಾತ್ ಅಂದರೆ ಇದಕ್ಕೆ ಒಪ್ತಾ ಇದ್ರೆ ಸರ್.
ಹೌದು,
ಹೌದು ಸರ್. ಇದು ಸುಮ್ಮನೆ ಬನಿಯನ್ ಕ್ಲಾತ್ ಅಂತಂದು ಯಾವ್ದಾದ್ರು ತಗೊಂಡು ಉಪಯೋಗ ಇರಲ್ಲ ಸರ್. ಹ್ಞೂ
ಇದು ನಮ್ಮ ಮಷಿನ್ನ ಕ್ವಾಲಿಟಿ.
ಹಾಂ ಸರ್.
ಬೇರೆ ಕಡೆ ಮಷಿನ್ ತೊಗೊಂಡಿದ್ದಾರೆ ಪಾಪ, ತೊಂದರೆ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಸರ್.
ಇವಾಗ ರಾ ಮೆಟೀರಿಯಲ್ಲು ಸಿಗ್ತಾ ಇಲ್ಲ, ಪ್ಲಸ್ಸು ಆ ಮಷಿನ್ನ ರೆಡಿ ಮಾಡಿಕೊಡ್ಲಿಕ್ಕೂ ಅವರಿಗೆ ಪ್ರಾಬ್ಲಮ್ ಆಗ್ತಾಯಿದೆ,
ಹ್ಞೂ ಸರ್. ಆಗ್ತಿಲ್ಲ ಸರ್, ಪ್ರಾಬ್ಲಮ್ ಆಗುತ್ತೆ ಸರ್, ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್.
ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ.
ಹ್ಞೂ ಸರ್.
ಪ ಇರಲಿ, ಪರವಾಗಿಲ್ಲ.
ಹಾಂ ಸರ್. ಹ್ಞೂ ಸರ್.
ಎನಿವೆ ಅವ್ರು ನಮ್ಮ ಹತ್ರ ಬಂದಿದ್ದಾರೆ, ನಾವು ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿರೋದು ನಮ್ಮ ಧರ್ಮ.
ಹ್ಞೂ ಸರ್. ಅದೇ ಸರ್, ನಮ್ಗೆ ಹೆಲ್ಪ್ ಮಾಡ್ತಾರಂತಲೇ ನಾವು ಬಂದಿದ್ದೀವಿ ಸರ್. ಹ್ಞೂ ಸರ್.
ಖಂಡಿತ ಮಾಡೋಣ ಸರ್, ಏನು ತೊಂದರೆ ಇಲ್ಲ.
ಹಾಂ ಸರ್. ಹಾಂ ಸರ್.
ಇದು ನಮ್ಮ ಒಂದು ಗ್ರಾಹಕರಿಗೆ ನಾವು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಮಾಡ್ತಾಯಿದ್ದೀವಿ.
ಹಾಂ ಸರ್. ಕೊಡೋದು ಹೆಲ್ಪ್ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಎಲ್ಲೋ ಹೋಗಿ ಮಷಿನ್ ತೊಗೊತಾ ಇದ್ದಾರೆ, ಬಟ್ ಅಲ್ಲಿ ಕ್ವಾಲಿಟಿ ಇಲ್ಲ, ಮಷಿನಲ್ಲಿ ಪ್ರಾಬ್ಲಮ್ ಇದೆ.
ಹ್ಞೂ ಸರ್. ರೆಸ್ಪಾನ್ಸ್ ಮಾಡ್ತಿಲ್ಲ.
ಪ್ರಾಬ್ಲಮ್ ಇದೆ ಅಂತಲ್ಲ, ಪ್ರಾಬ್ಲಮ್ ಇತ್ತು.
ಹ್ಞೂ ಸರ್. ಆಯ್ತು ಸರ್.
ಈ ಪ್ರಾಬ್ಲಮ್ ನಾವು ಫಸ್ಟು ಹೊರಗಡೆಯಿಂದ ತಂದು ನಾವು ಬೇರೆ ಬೇರೆಯವ್ರಿಗೆಲ್ಲ ಕೊಡಿಸ್ತಾ ಇದ್ವಿ.
ಹೌದು ಸರ್.
ಬಟ್ ಅದು ಮಷಿನಲ್ಲಿ ಸಮಸ್ಯೆ ಇದೆ ಅಂತ ನಮ್ಗೆ ಯಾವಾಗ ಗೊತ್ತಾಯ್ತಲ್ಲ, ನಾವು ಅದನ್ನು ಅವ್ರ ಹತ್ರ ತೊಗೊಂಡು ಸ್ಟಾಪ್ ಮಾಡಿದ್ವಿ, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್. ಹೌದು ಸರ್. ಹಾಂ ಹಾಂ ಸರ್.
ಸೊ ಹಂಗಾಗಿ ಆ ಹಳೇ ಮಾಡಲ್ ಮಷಿನಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದು ಅವನ್ನೆಲ್ಲ ಕ್ಲಿಯರ್ ಮಾಡಿ ರೆಕ್ಟಿಫೈಡ್ ಮಾಡಿ ಇವಾಗ ನಾವು ಹೊಸ ಮಷಿನ್ ಮಾಡಿದ್ದೀವಿ.
ಹಾಂ ಹಾಂ. ಹೌದು ಸರ್. ಕ್ಲಿಯರ್ ಮಾಡಿದೆ ಸರ್. ಹ್ಞೂ ಸರ್. ಹೊಸ ಮಿಷನ್ ಮಾಡಿದೈತೆ ಸರ್. ಇದು ಅದು ಪ್ರಾಬ್ಲಮ್ ಇಲ್ಲ ಸರ್, ಭಾಳ ಚೆನ್ನಾಗೈತೆ ಸರ್ ಅದು.
ಹಾಂ,
ಆಮೇಲೆ ರನ್ನಿಂಗ್ ಚೆನ್ನಾಗೈತೆ ಸರ್ ಅದು.
ಹ್ಞೂ
ಜಾಸ್ತಿ ಹೊಡಿಬೋದು ಸರ್ ಅದು. ಇದ್ರಾಗ ಒಂದು ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತು ಕೆ ಜಿ ಹೊಡಿಬೋದಿತ್ತು, ಅದ್ರ ನಲ್ವತ್ತು ಕೆ ಜಿ ಹೊಡಿಬೋದು ಸರ್.
ನಲ್ವತ್ತು ಕೆ ಜಿ ಹೊಡಿಬೋದು ಇದ್ರಾಗ ಅಲ್ವಾ?
ಹೊಡಿಬೋದು ಸರ್, ಹೊಡಿಬೋದು ಸರ್. ಹಾಂ ಸರ್. ಅದು
ಇದು ನಾವು ಮಾಡಬೇಕು ಅಂತೇಳಿ ಮಾಡಿ ಆರು ತಿಂಗಳಿಂದ ಸ್ವಲ್ಪ ಶ್ರಮ ಹಾಕಿ ಮಾಡಿದ್ದೀವಿ.
ಹ್ಞೂ ಹೌದು ಸರ್. ಹಾಂ ಹಾಂ.
ಇದು ನಮ್ಮ ಲೈವ್ ನಮ್ಮ ಕಸ್ಟಮರ್ ಬಂದಿರೋದು.
ಹ್ಞೂ ಸರ್.
ಇದು ನಾವು ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸರ್ ಇದು ವಿಡಿಯೋನ.
ಹಾಂ, ಆಯ್ತು, ಮಾಡಿರಿ ಸರ್, ಮಾಡಿರಿ ಸರ್.
ಹ್ಞೂ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಜನಕ್ಕೆ?
ಅದಕ್ಕೇನಿಲ್ಲ. ಜನಕ್ಕೇನಿಲ್ಲ ಸರ್, ಅದು ಚೆನ್ನಾಗಿ ಇರೋದನ್ನ ರೆಸ್ಪಾನ್ಸ್ ಮಾಡಿ ಇದು ಮಾಡ್ಬೇಕು ಸರ್. ದುಡ್ಡು ಅವಸರ ಮಾಡಿ ನಾವು ತಗೊಳೋದಲ್ಲ ಸರ್.
ಹ್ಞೂ,
ನಾವು ಮೋಸ ಹೋದ್ವಿ ಸರ್, ಅವಸರ ಮಾಡಿದ್ವಿ. <laughs> ಅದಕ್ಕೆ ಒಂದು ಸ್ವಲ್ಪ ಯೋಚನೆ ಮಾಡಿ ಇದು ಮಾಡ್ಬೇಕಂತ.
ಇಲ್ಲ ಇಲ್ಲ, ಇದು ಮೋಸ ಹೋದ್ವಿ ಅನ್ನೋದಲ್ಲ, ಅದ್ರ ಬಗ್ಗೆ ನಿಮಗೆ ನಾಲೆಡ್ಜ್ ಇರಲಿಲ್ಲ.
ಹ್ಞೂ ಸರ್. ಹ್ಞೂ ನಾಲೆಡ್ಜ್ ಇರಲಿಲ್ಲ ಸರ್. ಆಮೇಲೆ ಅವರು ಯೂಟ್ಯೂಬ್ನಾಗ ಒಂಥರ ಕಳಿಸಿದ್ರು ಸರ್.
ಹ್ಞೂ
ಆಮೇಲೆ ಮಿಷಿನ್ ತಂದಮೇಲೆ ಒಂಥರ ಮಾಡಿದ್ವಿ ಸರ್.
ಹ್ಞೂ
ಆ ಥರ ರೆಸ್ಪಾನ್ಸ್ ಮಾಡ್ತಿಲ್ಲ, ಹಂಗಾಗಿ ಇದು ಮಾಡಿದ್ವಿ ಸರ್.
ಹ್ಞೂ
ಯೋಚನೆ ಮಾಡ್ಬೇಕು ಸರ್, ಯಾವ್ದಾರ ಆಗಲಿ ಒಂದು ಸ್ವಲ್ಪ.
ಹ್ಞೂ ಅಲ್ಲ ಇರಲಿ, ಇವಾಗ ಅದ್ರ ಬಗ್ಗೆ ಫಸ್ಟು ಅವರು ನೀವು ಕೊಯಮತ್ತೂರು, ತಿರುಪೂರು ಎಲ್ಲೇ ಹೋಗಿ ತೊಗೊಂಡ್ರು ಸಹ ಅದ್ರ ಬಗ್ಗೆ ಅವ್ರು ತಿಳಿಸ್ಕೊಡ್ಬೇಕು ನಿಮಗೆ.
ಹ್ಞೂ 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 ಸರ್. ಹೌದೌದು ಸರ್. ತಿಳಿಸಿಲ್ಲ ಸರ್, ತಿಳಿಸಿಲ್ಲ ಸರ್ ಅವರು ಏನು ಇಲ್ಲ ಸರ್.
ಅದಕ್ಕೆ ಆ ಕೆಲಸ ಅವ್ರು ಮಾಡಲಿಲ್ಲ, ತಿಳಿಸ್ಲಿಲ್ಲ. ಮಷಿನ್ಗೆ ಜಸ್ಟ್ ಹಿಂಗೆ ಬಟ್ಟೆ ಹಾಕಿ ಹಿಂಗೆ ಈ ಕಡೆ ಬಂದ್ಬಿಡುತ್ತೆ.
ಆಮೇಲೆ ಹಾಕಿ ಹಿಂಗೆ ಮಾಡಿರಿ ಸರ್ ಅಂತಾರೆ. ಒಂದೇ ಬಟ್ಟೆ ಸರ್ ಅದು ಕೊಟ್ಟಿದ್ದವರು, ಒಂದೇ ಬಟ್ಟೆ ಒಂದು ಪೀಸ್ ಸರ್, ಇಷ್ಟೆಲ್ಲ ಒಂದು ಇಷ್ಟು ಇತ್ತು.
ಹ್ಞೂ
ಆ ಪೀಸ್ ಕೊಟ್ಟು ಹಿಂಗೆ ಹಂಗೆ ರೆಡಿ ಮಾಡಿದ್ದು ಸರ್.
ಹ್ಞೂ
ಆಮೇಲೆ ಅವ್ರು ಏನು ಹೇಳಿದ್ರು ಸರ್ ಅಂದರೆ, ಈ ಬಟ್ಟೆ ವೇಸ್ಟ್ ಬಟ್ಟೆನ ನಮಗೇನು ಇಂಥ ರಾ ಮೆಟೀರಿಯಲ್ ಬರ್ತೈತಿ ಏನಂತಲೂ ತೋರಿಸಿಲ್ಲ ಸರ್ ಅವರು. ರಾ ಮೆಟೀರಿಯಲ್ ಬಂತು ಕೊಡ್ತು.
ಹ್ಞೂ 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 ಹ್ಞೂ
ಆಮೇಲೆ ರಿಟರ್ನ್ ಮತ್ತೆ ನಾವು ಫೋನ್ ಮಾಡಿದ್ದು ಸರ್, ಹಿಂಗೆಲ್ಲ ಒಂದು ಸಣ್ಣ ಸಣ್ಣ ಪೀಸ್ ಬಂದ್ಬಿಟ್ಟು ಸರ್, ಇದು ಲಂಗ ತುಂಡು ತುಂಡು ಹಾಕತ್ರಿ, ಇದು ಎಲ್ಲ ಪುಡಿ ಹಾಕತ್ರ ಅಂದ್ರೆ ನಾವೇನು ಮಾಡೋಣ ರೀ, ನಮ್ದು ನಾವು ತರಲ್ಲಲ್ಲ, ನಾವು ಇದರಿಂದ ತಮಿಳ್ನಾಡಿಂದ ತರ್ತಾಯಿದ್ದೀವಿ, ತರಿಸಿದ್ವಿ ನಾವು ಪಾರ್ಸೆಲ್ ತರೋದು.
ಹ್ಞೂ ನಾವು ಅಲ್ಲಿ ಹೊರಗಡೆಯಿಂದ ತರಿಸಿದ್ದೀವಿ.
ಆ ಚೀಲ ತಂದ್ರೆ ಚೀಲ ನಿಮಗೆ ಹಂಗೆ ಕಳಿಸ್ತೀವಿ.
ಹ್ಞೂ
ನಾವೇನು ಮಾಡೋಣ ರೀ, ಯಾವ್ದು ಬಂದಿರ್ತೈತೆ ಅದನ್ನ ಕಳಿಸ್ತೀವಿ ನಾವು.
ಹ್ಞೂ
ಈ ಥರ ಇದು ಮಾಡಿದ್ರಿ.
ಅಲ್ಲ, ಇಲ್ಲಿ ನೋಡಿ, ಇವಾಗ ನಮಗೂ ರಾ ಮೆಟೀರಿಯಲ್ ಬರುತ್ತೆ, ರಾ ಮೆಟೀರಿಯಲು ನಮಗೂ ಚೀಲ ಚೀಲನೇ ಬರುತ್ತೆ.
ಹ್ಞೂ ಹ್ಞೂ ಸರ್ ಅದು.
ಬಟ್ ಇದ್ರೊಳಗಡೆಗೆ ನೋಡಿ, ಇದು ಇದು ಮಷೀನಿಗೆ ಹಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ ಸಣ್ಣ ಪೀಸ್ಗಳು ಹೌದು ಸರ್, ಅದು ಇದು ಡಿವೈಡ್ ಡಿವೈಡ್ ಮಾಡಿದ್ದೀರಿ ಸರ್ ಎಲ್ಲ.
ಇದನ್ನು ಇದು ಇದು ನನಗೆ ಗೊತ್ತಿದು, ಇದನ್ನು ಮಷಿನ್ಗೆ ಹಾಕೋಕ್ಕಾಗೋದಿಲ್ಲ.
ಹ್ಞೂ ಸರ್.
ಇದನ್ನು ನಾನು ಡಿವೈಡ್ ಮಾಡಲೇಬೇಕು.
ಹೌದಾ ಸರ್?
ಮಷಿನ್ ಇದನ್ನು ಹ್ಯಾಂಡ್ ಮೇಡ್ಗೆ ಹೋಗುತ್ತೆ. ಇದು ಇದು ಮಾತ್ರ ಅಷ್ಟೇ ಮಷಿನ್ಗೆ ಹೋಗೋದು.
ಹ್ಞೂ ಹ್ಞೂ
ಇದು ಲಾಂಗ್ ಇರೋದು ಪ್ಲಸ್ಸು ಈ ಬಟ್ಟೆ ಕ್ವಾಲಿಟಿ ಕ್ವಾಲಿಟಿ ಬಟ್ಟೆ ಇದ್ದರೆ ಮಾತ್ರ ಇದು ಮಷಿನಲ್ಲಿ ಕ್ಲೀನಾಗಿ ಬರುತ್ತೆ.
ಹೌದು ಹೌದು, ಲಾಂಗ್ ಇರೋದು ಸರ್. ಹ್ಞೂ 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 ಹೌದು ಸರ್. ಹೌದಾ ಸರ್?
ಎಲ್ಲ ಬಟ್ಟೆನೂ ಬರೋದಿಲ್ಲ ನೋಡಿ, ಇದು ಬರೋದಿಲ್ಲ, ಇದು ಮಷಿನಲ್ಲಿ ಸೂಪರಾಗಿ ಬರುತ್ತೆ ನೋಡಿ.
ಹೌದಾ ಸರ್? ಹ್ಞೂ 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 ಸರ್.
ಇದು ಬರೋದಿಲ್ಲ,
ಹ್ಞೂ ಹ್ಞೂ
ಈ ಕ್ಲಾತ್ ಬರೋದಿಲ್ಲ, ಬರೋದಿಲ್ಲ ಇದು.
ಈ ಟೈಪ್ ಕಲರ್ ಬರಲಿ ಸರ್. ಹ್ಞೂ ಹ್ಞೂ ಇದೆಲ್ಲ ಬರ್ತದೆ ಸರ್ ನಿಮಗೆ. ಮತ್ತು ಈ ರಿಟರ್ನ್ ಮತ್ತೆ ನಿಮಗೆ ರಿಟರ್ನ್ ಹೆಂಗೆ ಸರ್ ನಿಮ್ಮದು?
ಇದೆಲ್ಲ ಹ್ಯಾಂಡ್ ಕೈನಲ್ಲಿ ಮಾಡೋಕೆ ಹೊರಟೋಗುತ್ತಿದ್ದು.
ಹೌದು ಸರ್.
ಹ್ಞೂ ಈ ಕ್ಲಾತು ಕೈನಲ್ಲಿ ಮಾಡ್ಲಿಕ್ಕೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಇದು ಯಾರು ಈ ಕೆಲಸನ ಕರೆಕ್ಟಾಗಿ ಮಾಡ್ಬೋದು ಅಂದರೆ ಬಟ್ಟೆ ಬಗ್ಗೆ ಫಸ್ಟು ಅವನಿಗೆ ಐಡಿಯಾ ಇರಬೇಕು, ಮಷಿನ್ ಬಗ್ಗೆ ಪಕ್ಕಾ ಐಡಿಯಾ ಇರಬೇಕು.
ಹಾಂ ಸರ್. ಹೌದು ಹೌದು ಸರ್. ಬಟ್ಟೆನ ಪಕ್ಕ ಇರ್ಬೇಕು ಸರ್ ಅದು.
ಅವನು ಒಂದು ಸುಮಾರು ಎರಡು ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದವನು, ಅವನು ಈ ಈ ಒಂದು ಬಟ್ಟೆ ಕೈಲಿ ಹಿಡ್ಕೊಂಡ ತಕ್ಷಣನೇ ಗೊತ್ತಾಗೋಗುತ್ತೆ ಇದನ್ನು ಮಷಿನ್ಗೆ ಹಾಕಿದ್ರೆ ಬರುತ್ತಾ ಇಲ್ವಾ ಅನ್ನೋದು.
ಹೌದು ಹೌದು ಸರ್. ಹಾಂ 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 ಬರ್ತೈತಿಲ್ಲ ಹೌದು ಸರ್.
ಅದು ಕರೆಕ್ಟಾಗಿ ಅವನಿಗೆ ನಾಲೆಡ್ಜ್ ಇದ್ರೆ ಅಷ್ಟೇ ಅವ್ನು ನಿಮಗೆ ಕರೆಕ್ಟ್ ಬಟ್ಟೆ ಕೊಡೋಕ್ಕಾಗೋದು.
ಹಾಂ ಹಾಂ ಹೌದು ಸರ್. ಹೌದು
ಅವ್ರ ತಪ್ಪು ಅಂತ ಹೇಳೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ.
ಕಷ್ಟ ಹೌದೌದು ಸರ್.
ಹ್ಞೂ ಬಟ್ ನಮಗೆ ಅನುಭವ ಅಲ್ಲೇ ಮೂರ್ನಾಲ್ಕು ವರ್ಷದಿಂದ ಅನುಭವ ಆಗೋಯಿತು.
ಹಾಂ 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 ಆಯ್ತು ಆಯ್ತು ಸರ್.
ಸೊ ಹಂಗಾಗಿ ನೋಡಿ, ಇದೆಲ್ಲ ಬಟ್ಟೆ ಬಂದು ಮಷೀನ್ ಕೂಡ ಬಟ್ಟೆ ಇದು.
ಹ್ಞೂ ಸರ್.
ಹ್ಞೂ
ಚೆನ್ನಾಗಿದೆ ಸರ್ ಬಟ್ಟೆ. ಈ ಥರ ಬಟ್ಟೆನೂ ಇಲ್ಲ ಸರ್ ನಮಗೆ, ಎಲ್ಲ ಪೀಸ್ ಪೀಸ್ ಸಣ್ಣ ಪೀಸು ಈ ಥರ ಮಾಡಿಲ್ಲ ಸರ್.
ಬಟ್ ನಾನು ಏನು ಬುದ್ಧಿವಂತ ಅಂತ ನಾನು ಹೇಳ್ಕೊಳೋದಿಲ್ಲ.
ಹಾಂ ಸರ್.
ನನಗೂ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಬಟ್ಟೆ ಬಗ್ಗೆ ನಮಗೂ ಗೊತ್ತಿಲ್ಲ.
ಎಲ್ಲರಿಗೂ ಮೋಸ ಸರ್, ಗೊತ್ತಿಲ್ಲ ಸರ್. ಹೌದು ಹೌದು ಹೌದು. ಹ್ಞೂ ಸರ್.
ನಾವೂ ಸಹ ಸುಮಾರು ಬಟ್ಟೆನ ತರಿಸಿ ಸುಮಾರು ಒಂದು ನೂರು ನೂರೈವತ್ತು ಕೆ ಜಿ ನಾವು ವೇಸ್ಟ್ ಮಾಡ್ಕೊಂಡಿದ್ದೀವಿ ವೇಸ್ಟ್ ಮಾಡ್ಕೊಂಡಿದ್ದೀವಿ ಇಲ್ಲ ಅಂತಲ್ಲ.
ಹ್ಞೂ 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 ವೇಸ್ಟ್ ಮಾಡ್ಕೊಂಡಿರಿ ಸರ್. ಅದು ಹೌದು. ಹ್ಞೂ ಸರ್. ಹ್ಞೂ ಸರ್.
ಬಟ್ ಅದ್ರದ್ದು ಅನುಭವ ಆಗ್ತಾ ಆಗ್ತಾ
ಅದೇ ಅದೇ ಗೊತ್ತಾಗತ್ತೆ ಸರ್ ಅದು.
ಗೊತ್ತಾಗೋಗುತ್ತೆ.
ಈಗೆಲ್ಲ ಫುಲ್ ಅನುಭವ ಆಗಿದೆ ಸರ್ ಈಗ.
ಹ್ಞೂ
ಮತ್ತು ಈಗ ನೀವು ತಿಳ್ಕೊಂಡ್ರ ಮಟ್ಟಿಗೆ ಮತ್ತು ಈಗ ಎಲ್ಲರಿಗೂ ಅನುಭವ ಐತೆ ಇನ್ನೊಬ್ಬರಿಗೆ ಸ ಉಪಯೋಗ ಸರ್.
ನಾನು ತಿಳ್ಕೊಂಡಿದ್ದೀನಿ, ಇವಾಗ ತಿಳಿಸ್ಕೊಡ್ತಿದ್ದೀನಿ ಅಷ್ಟೇ.
ಹೌದು, ಕರೆಕ್ಟ್ ಸರ್ ಸರ್ ಅದು ಕರೆಕ್ಟ್ ಐತೆ ಸರ್ ಅದು.
ಹ್ಞೂ ಹ್ಞೂ
ಅದು ಅದು
ಹಿಂಗಿದೆ.
ಹ್ಞೂ ಸರ್.
ಹ್ಞೂ ಇವರು ದಾವಣಗೆರೆಯಿಂದ ಬಂದಿದ್ದಾರೆ.
ಹ್ಞೂ ಸರ್. ಹ್ಞೂ
ನಮ್ಮ ಕೈಲಾದ ಹೆಲ್ಪ್ನ ಇವ್ರಿಗೆ ಮಾಡೋಣ.
ಹ್ಞೂ ಸರ್.
ಎಲ್ಲೋ ಮಷಿನ್ನ ಕೊಯಮತ್ತೂರಿನಲ್ಲೋ ತಿರುಪೂರ್ನಲ್ಲೋ ತೊಗೊಂಬಂದು ಏನೋ ಸಮಸ್ಯೆ ಮಾಡಿಕೊಂಡು ಮ ಬಂದು ಮಾಡ್ಕೊಂಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ತೊಂದರೆ ಇಲ್ಲ, ಅವ್ರಿಗೆ ಹೆಲ್ಪ್ ಮಾಡೋಣ.
ಹ್ಞೂ ಸರ್. ಹ್ಞೂ ಸರ್.
ಸರ್ ನಮಸ್ತೆ.
ಆಯ್ತು ಸರ್, ನಮಸ್ಕಾರ ಸರ್.
ಹ್ಞೂ.